ಸೊ ನೀವು ಅವಾಗ್ಲಿಂದ ಕೇಳ್ತಾ ಇದ್ರಿ ಅಮೃತಾಂಜನ್ ಟೈಟ್ಲ್ ಯಾಕೆ ಅಂದರೆ, ಸೊ ಯಾವುದೇ ಸಿನಿಮಾ ಆದ್ರೂ ಒಂದು ಇನ್ವಿಟೇಷನ್ ಬೇಕು, ಒಂದು ಬೆಸ್ಟ್ ಟ್ರೈಲರ್ ಇರಬೇಕು, ಒಂದು ಸಾಂಗ್ಸು ಏನೋ. ಸೊ ನಮಗಿದ್ದಿದ್ದು ಬೆಸ್ಟ್ ರೆಕಗ್ನೇಷನ್ ಅಂದರೆ ಎಲ್ಲೇ ಹೋದ್ರು ಅಮೃತಾಂಜನ್ ಟೀಮ್, ಅಮೃತಾಂಜನ್ ಟೀಮ್ ಅಂತಲೇ ಮಾತಾಡ್ಸೋ. ಇಂಡಿವಿಜುವಲಾಗಿ ಸುಧಾಕರ್ ಅಂತನೋ ಇಲ್ಲ ಪಾಯಲ್ ಅಂತನೋ ಗೌರವ್ ಅಂತನೋ ಮಾತಾಡ್ಸೋದ್ಕಿಂತ ಜಾಸ್ತಿ ನೀವು ಅಮೃತಾಂಜನ್ ಶಾರ್ಟ್ ಫಿಲಮ್ ಟೀಮ್ ಅವರಲ್ವಾ ಅಂತಲೇ ಮಾತಾಡ್ಸೋದು. ಸೊ ಆ ಟೈಟ್ಲ್ ಇಟ್ಕೊಂಡು ಬಂದರೆ ನಮಗೊಂದು ಪ್ಲಸ್ ಆಗ್ಬೋದು ಅನ್ನೋ ಒಂದೇ ಒಂದು ರೀಸನ್ಗೆ ಅಮೃತಾಂಜನ್ ಅಂತ ನಾವು ಟೈಟ್ಲು ತಗೊಂಡು ಮಾಡ್ಕೊಂಡಿದ್ದು. ಅದು NOC ಸಿಗದೆ ರೀಸನ್ಗೋಸ್ಕರ ಅದನ್ನು ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀವಿ. ಅದು ಬಿಟ್ಟರೆ ಆವಾಗಲೇ ನೀವು ಕೇಳ್ದಂಗೆ ಶಾರ್ಟ್ ಫಿಲಮ್ ಜಸ್ಟ್ ಒಂದು ಕಾಮಿಡಿ ಪಂಚಸ್ ಮೇಲೆ ಒಂದು 10 ಮಿನಿಟ್ಸ್ ಇಲ್ಲ 12 ಮಿನಿಟ್ಸ್ ಡ್ಯೂರೇಷನಲ್ಲಿ ಮುಗ್ದೋಗೋದು. ಬಟ್ ಒಂದು ಸಿನಿಮಾ ಅಂತ ಬಂದಾಗ ಅದಕ್ಕೆ ಒಂದು ಎಮೋಷನ್ಸ್ ಇರಬೇಕು, ಬೇರೆ ಬೇರೆ ರೀತಿಯಾದ ಎಲ್ಲ ಥರ ಸೀನ್ಸ್ಗಳು ಬೇಕು. ಸೊ ನಮ್ಮ ಅಮೃತಾಂಜನ್ ಸಿನಿಮಾದಲ್ಲಿ ಒಂದು ಕಾಮಿಡಿ ಜೊತೆಯಲ್ಲಿ ಒಂದು ಫಾದರ್ ಸೆಂಟಿಮೆಂಟ್ ಆಗ್ಬೋದು, ಒಂದು ಚಿಕ್ಕ ಲವ್ ಸ್ಟೋರಿ ಆಗ್ಬೋದು, ಒಂದು ಫ್ರೆಂಡ್ಶಿಪ್ ಬಗ್ಗೆ ಆಗ್ಬೋದು, ಇದನ್ನೆಲ್ಲ ಬೇಸ್ ಮಾಡಿ ಓವರ್ ಆಲ್ ಒಂದು ಸಿನಿಮಾ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ಗೆ ಏನೇನು ಬೇಕೋ ಅಷ್ಟನ್ನು ಪ್ಲೇಸ್ ಮಾಡಿ ಒಂದು ಸಿನಿಮಾ ಮಾಡಿದ್ದೀವಿ. ಸೊ ನೀವು ನೋಡಿದ್ರೆ ಬೇರೆ ಲ್ಯಾಂಗ್ವೇಜಲ್ಲಾಗಿ ಈಗ ತೆಲುಗುಲ್ ತೊಗೊಂಡ್ರೆ ನೀವು Chai Bisket team, YouTube channel ಅವರೆಲ್ಲ ಶಾರ್ಟ್ ಫಿಲಮಿಂದ ಸ್ಟಾರ್ಟ್ ಮಾಡಿದ್ದು, ಕಲರ್ ಫೋಟೋ ಅಂತ ಸಿನಿಮಾ ಮಾಡಿ ನ್ಯಾಷನಲ್ ಅವಾರ್ಡ್ ತೊಗೊಂಡ್ರು. ಅದು ಬಿಟ್ಟರೆ ತಮಿಳಿಗೆ ಬಂದರೆ ನೀವು ಪ್ರದೀಪ್ ರಂಗರಾಜನ್ ಕೇಳಿರ್ತೀರ ಇವಾಗ, ಸೊ ಮೋಸ್ಟ್ ಟ್ರೆಂಡಿಂಗ್ ಆ್ಯಕ್ಟರಲ್ಲಿ ಅವರು ಅಷ್ಟೇ ಆ್ಯಪ್ ಲಾಕ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ದು, ಅದನ್ನೇ ಅವರು ಲವ್ ಟುಡೇ ಅಂತ ಸಿನಿಮಾ ಮಾಡಿದ್ದು. ಸೊ ಅಲ್ಲೆಲ್ಲ ಶಾರ್ಟ್ ಫಿಲಮ್ಸಿಂದ ಬಂದು ದೊಡ್ಡ ಮಟ್ಟಕ್ಕೆ ಇವತ್ತು ಸಿನಿಮಾದಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ಸೊ ನಾವು ಸಿನಿಮಾ ಕನ್ಸು ಕಟ್ಕೊಂಡೇ ಬಂದಿದ್ದು, ಬಟ್ ನಮಗೆ ಅವಕಾಶಗಳು ಕಮ್ಮಿ ಇದ್ರಿಂದ ಶಾರ್ಟ್ ಫಿಲಮ್ಸ್ ಥ್ರೂ ನಮ್ಮ ಬೆಸ್ಟ್ ಏನು ಮಾಡ್ಬೋದು ಅದನ್ನ ಮಾಡಿ ನಾವು ಪ್ರೂವ್ ಮಾಡಿಕೊಂಡು ಈಗ ಅದನ್ನ ಸಿನಿಮಾಗಿ ಮಾಡಿದ್ದೀವಿ. ಸೊ ಹೋಪ್ ನಾನು ಏನು ರಿಕ್ವೆಸ್ಟ್ ಮಾಡ್ಕೊತೀನಿ ಅಂದರೆ, ಈ ಸಿನಿಮಾ ನಾವು ಸೋಲ್ತೀವೋ ಗೆಲ್ತೀವೋ, ಬಟ್ ಇಲ್ಲಿ ಒಂದು 10-15 ಜನ ಈ ಸಿನಿಮಾದಿಂದ ನಿಮಗೆ ಬೆಸ್ಟ್ ಒಂದಷ್ಟು ಒಳ್ಳೆ ಆ್ಯಕ್ಟರ್ಸ್ ಸಿಗ್ತಾರೆ, ಒಂದಷ್ಟು ಒಳ್ಳೆ ಟೆಕ್ನಿಷಿಯನ್ಸ್ ಸಿಗ್ತಾರೆ. ಇನ್ನು 10-15 ವರ್ಷ, ಒಂದು 20 ವರ್ಷ ಕನ್ನಡ ಇಂಡಸ್ಟ್ರಿಲಿ ಉಳ್ಕೊಳೋಂಥ ಟೆಕ್ನಿಷಿಯನ್ಸು, ಆರ್ಟಿಸ್ಟ್ಗಳು ಸಿಗ್ತಾರೆ. ಸೊ ಅದು ಅಷ್ಟಂದ್ರೂ ಕಾನ್ಫಿಡೆಂಟ್ ಆಗಿ ಹೇಳ್ಬೋದು. ಇವಾಗ ಸುಮನ್ ಸರ್ ಇರ್ಬೋದು, ಜಸ್ಟ್ ಕ್ಯಾಮ್ರಾಮನ್ ಎಲ್ಲ, ಇವರು ಡೈರೆಕ್ಟ್ರೇ, ಇವ್ರ ಶಾರ್ಟ್ ಫಿಲಮ್ಸ್ ಕೂಡ 10 ಮಿಲಿಯನ್ 20 ಮಿಲಿಯನ್ ನೋಡಿದೆ. ಅದನ್ನ ತೆಲುಗುಗೆ ಡಬ್ ಮಾಡಿದ್ದಾರೆ, ತೆಲುಗುಲಲ್ಲಿ ಕೂಡ 10ರಿಂದ 15 ಮಿಲಿಯನ್ ನೋಡಿದೆ. ಸೊ PRK productions ಅಲ್ಲಿ ಫಸ್ಟ್ ಶಾರ್ಟ್ ಫಿಲಮ್ ಇವ್ರದೇ ಇರೋದು, my name is Raju ಅಂತ ಜಸ್ಟ್ ಒಂದು ಪೆನ್ನ ಕ್ಯಾರೆಕ್ಟರ್ ಮಾಡ್ಕೊಂಡು ಒಂದು ಶಾರ್ಟ್ ಫಿಲಮ್ ಮಾಡಿದ್ದಾರೆ. ಅದು ಬಿಟ್ಟು ಈ ಅಮೃತಾಂಜನ್ ಶಾರ್ಟ್ ಫಿಲಮ್ ಅಲ್ಲಿ ಸಿನಿಮಾದಲ್ಲಿ ಯಾರ್ಯಾರು ಅಸಿಸ್ಟೆಂಟ್ ಡೈರೆಕ್ಟರ್ಸ್, ಅಸೋಸಿಯೇಟ್ ಡೈರೆಕ್ಟರ್ಸ್ ಇದ್ರು, ಸಿನಿಮಾ ಆದ್ಮೇಲೆ ಶೂಟ್ ಎಲ್ಲ ಮುಗ್ದ್ಮೇಲೆ ಅವ್ರು ಹೋಗಿ ಏನ್ ಶಾರ್ಟ್ ಫಿಲಮ್ಸ್ ಮಾಡಿದಾರಲ್ಲ, ಅವ್ರು ಮಾಡಿರೋ ಕಂಟೆಂಟ್ಸ್ ಕೂಡ 10 ಮಿಲಿಯನ್ ವರೆಗೂ ಹೋಗಿರೋ ಡೈರೆಕ್ಟರ್ಸು, ರೈಟರ್ಸ್. ಇವಾಗ ಅವ್ರ ಡೈರೆಕ್ಟರ್ಸ್, ಅವಾಗ ಅಸಿಸ್ಟೆಂಟ್ ಡೈರೆಕ್ಟರ್. ಸೊ ನಾನು ಹೇಳೋದೇನು ಅಂದ್ರೆ, ಒಂದು ಟೆಕ್ನಿಕಲಿ ಸ್ಟ್ರಾಂಗ್ ಇರುವಂಥ ಒಂದು ಟೀಮು, ಒಳ್ಳೆ ಆರ್ಟಿಸ್ಟ್ಗಳಿರುವಂಥ ಟೀಮು, ಹಾರ್ಡ್ ವರ್ಕ್ ಮಾಡಿದ್ದೀವಿ, ತಿಂಗಳನ್ಗಟ್ಲೆ ರಿಹರ್ಸಲ್ಸ್ ಮಾಡಿದ್ದೀವಿ. ಅದ್ರ ಜೊತೆಲಿ ಪ್ರೊಡ್ಯೂಸರು ಸಿನಿಮಾಗೆ ಏನೇನು ಬೇಕೋ ಅಷ್ಟನ್ನು ನಮಗೆ ಕೊಟ್ಟಿದ್ದಾರೆ. ಒಂದೊಳ್ಳೆ ಸಿನಿಮಾ ಮಾಡಿದ್ದೀವಿ. ನೀವು ಸಿನಿಮಾದಿಂದ ಎದ್ದು ಬರಬೇಕಾದ್ರೆ ಪರವಾಗಿಲ್ಲಪ್ಪ, ಹುಡುಗರು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ, ಇವ್ರಿಗೆ ಇನ್ನೊಂದು ಅವಕಾಶ ಕೊಟ್ಟರೆ ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳು ಒಳ್ಳೊಳ್ಳೆ ರೀತಿಲಿ ಮಾಡ್ತಾರೆ ಅಂತ ನಿಮ್ಗೊಂದು ಕಾನ್ಫಿಡೆಂಟ್ ಇರುತ್ತೆ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Character age ಏನು ಸಿನಿಮಾದಲ್ಲಿ? ಕ್ಯಾರೆಕ್ಟರ್ ಏಜ್ ಏನು ಸಿನಿಮಾದಲ್ಲಿ?
Character age students sir, student.
ಹಾಂ, ಅಲ್ಲ, ನಿಮ್ಮ ಏಜ್ ಏನು? ನಿಮ್ಮ ತಂದೆ ಪಾತ್ರ ತಾನೆ?
ಯಾರು?
ತಂದೆ ಕ್ಯಾರೆಕ್ಟರ್ ತಾನೆ ನೀವು ಮಾಡಿದ್ದು?
ಅವ್ರು ಕೇಳಿದ್ದು ಕ್ವಶನ್ ಯಾರಿಗೆ ತಂದೆ ಅಂತ ಅವ್ರು ಕೇಳಿದ್ದು. ಅಂದ್ರೆ ತಂದೆ ಮಗನ ರಿಲೇಶನ್ಶಿಪ್ ಬಗ್ಗೆ ಕೇಳಿದ್ರಲ್ಲ, ಯಾರಿಗೆ ತಂದೆ ಅಂತ. ನನಗೆ ತಂದೆ ನವೀನ್ ಪಡೀಲ್ ಅವರು
ನಿಮ್ಮ ತಂದೆ ಯಾರು? ಹಾಂ.
ಬಟ್ ನೀವು ಚೆನ್ನಾಗಿ ಮಾತಾಡಿದ್ರಲ್ಲ.
ಸರ್.
ಡೈರೆಕ್ಟರ್ ಏನು ಹೇಳ್ಬೇಕು ಅದನ್ನು ಅಚ್ಚುಕಟ್ಟಾಗಿ
ಅದೇ ಅವ್ರು ಸ್ವಲ್ಪ ನರ್ವಸ್ ಆಗ್ಬಿಟ್ಟಾರೆ, ಸೊ ಅದಕ್ಕೆ ಅದೆಲ್ಲ ಕ್ಲಿಯರ್ ಮಾಡಿ
ನೀವು ಚೆನ್ನಾಗಿ ಹೇಳಿದ್ರಿ.
ಸುಧಾಕರ್ ಅವರೇ, ನೀವು ಸಿನಿಮಾ ಮಾಡ್ಲಿ ಅಂತ ತುಂಬಾ ಜನ ಕಾಯ್ತಾ ಇದ್ರು ರಿವ್ಯೂ ಮಾಡೋದಕ್ಕೆ.
ಸರ್. ಕಾಯ್ಲಿ ಕಾಯ್ಲಿ,
ಸೊ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ ಮಾಡ್ಲಿ ಮೇಡಮ್. ಅವರು ಮನ್ಸಿಂದ ಆಚೆ ಹೋದ್ಮೇಲೆ ಸುಧಾಕರ್ಗೆ ಆಕ್ಟಿಂಗ್ ಬರುತ್ತೋ ಬರಲ್ವೋ ಅಂತ ಅವ್ರು ಹೇಳಿ. ಅವರು ಮಾಡಿಲ್ಲ ಅಂದ್ರೆ ಇನ್ನೊಂದ್ಸಲಿ ಇನ್ನೊಂದ್ ಸ್ವಲ್ಪ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ನೆಕ್ಸ್ಟ್ ಸಿನಿಮಾದಲ್ಲಿ ಬೆಟರ್ ಆಗಿ ಮಾಡ್ತೀನಿ.
ಮನ್ಸಿಂದ ಅಂತ ಹೇಳಿದ್ರಿ, ನೀವು ಮನ್ಸಿಂದನೇ ಮಾಡಿದಿರಾ ರಿವ್ಯೂ?
ನಾನು ಮನ್ಸಿಂದನೇ ಹೇಳಿ, ಅದು ಬೇಡ ಇವಾಗ ಅದ್ರ ಬಗ್ಗೆ ಮಾತಾಡೋದು.
ಇಲ್ಲ ಇಲ್ಲ, ಹೇಳಿ. ನೀವು ಒಂದು ಸಿನಿಮಾನ ರಿವ್ಯೂ ಮಾಡಿದೀರಾ, ಸೊ ಈಗ ನೀವೇ ಸಿನಿಮಾ ಮಾಡ್ತಿದ್ದೀರಾ.
ಹಾಂ, ಈ ಸಿನಿಮಾ ಮೇಡಮ್, ನಾನು ಇಂಡಿವಿಜುವಲ್ ಆಗಿ ನಿಮ್ಮ ಜೊತೆ ಯಾವತ್ತಾದ್ರೂ ಇಂಟರ್ವ್ಯೂ ಮಾಡಿದಾಗ ಅದು ನನ್ನ ಪರ್ಸನಲ್ ಥಿಂಗು. ನಾನು ಅಂದರೆ ನಾನು ಇಂಡಿವಿಜುವಲ್ ಆಗಿ ಮಾಡಿರೋದು ಅದು.
ಪರ್ಸನಲ್ ಥಿಂಗ್ ಹೇಗಾಗುತ್ತೆ ಸರ್? ನೀವು ಸಿನಿಮಾ ಮಾಡಿದಾದ್ಮೇಲೆ ಪರ್ಸನಲ್ ಥಿಂಗ್ ಆಗಲ್ಲ.
ಓಕೆ ಓಕೆ, ನಾನು ಇಂಡಿವಿಜುವಲ್ ಆಗಿ ಕೇಳಿ ಕೇಳಿ ಆಯಿತು.
ಅದನ್ನ ಫೇಸ್ ಮಾಡಿ.
ಇಂಡಿವಿಜುವಲ್ ಆಗಿ ನಿಮ್ಗೆ ಯಾವಾಗಾದ್ರೂ ಇಂಟರ್ವ್ಯೂನೋ ಇಲ್ಲಾಂದ್ರೆ ಒನ್ ಆನ್ ಒನ್ ಕಾನ್ವರ್ಸೇಷನ್ ನೀವು ಕೇಳಿದಾಗ ಅದ್ರ ಬಗ್ಗೆ ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ. ಏನು ಏನು ಹಿಂದೆ ಮುಂದೆ ಹೇಳಲ್ಲ. ಬಟ್ ಇದು ಒಂದು ಸಿನಿಮಾ, ಇಡೀ ಫುಲ್ ಟೀಮ್ದು.
ನೋ, ಹಿಂದೆ ಮುಂದೆ ಹೇಳೋದೇನ್ ಬೇಕಾಗಿಲ್ಲ, ಯಾಕಂದ್ರೆ ನಾವೇನ್ ಹೇಳ್ತಿಲ್ಲ, ಇದು ನಿಮ್ ಸಿನಿಮಾ, ನೀವು ಸಿನಿಮಾ ಮಾಡ್ತಿದ್ದೀರಾ ಅಂದಾಗ ಒಂದು ವರ್ಗ ಕಾಯ್ಕೊಂಡು ಕೂತಿದೆ, ಹೇಗ್ ಮಾಡಿರ್ತಾನೆ ಸುಧಾಕರ ಅಂತ ನಾವು ನೋಡೋಣ.
ಹಾಂ, ಇಲ್ಲ, ನಮ್ನ ಇಷ್ಟಪಡೋ ಒಂದು ವರ್ಗನೂ ಇದೆ ಬಿಡಿ ಮೇಡಮ್, ಅವ್ರು ನೋಡ್ತಾರೆ.
ಯಾಕಂದ್ರೆ ಬೇರೆ ಓಕೆ ನೋಡ್ಬೋದು, ಬಟ್ ಇನ್ನೊಂದ್ ವರ್ಗ ಹೇಗ್ ಮಾಡಿರ್ತಾರೆ ನೋಡೋದು, ಅದು ಮೈನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ಫೇಸ್ ಮಾಡಕ್ ಯಾವ ತರ ಸಿದ್ಧ ಆಗಿದ್ದೀರಾ ಅಂತ.
ಎರಡು ವರ್ಗದವರು ಸೇರಿದ್ರೇನೆ ಸಿನಿಮಾ ಸಕ್ಸಸ್ ಆಗುತ್ತಲ್ವಾ?
1 to 1 ಬೇಡ, ಇರ್ಲಿ ಇರ್ಲಿ.
ನಿಮ್ಮ ವ್ಯೂ ಅಲ್ಲಿ ಹೇಳಿ ಅಂತ.
ನೋಡ್ಲಿ ಮೇಡಮ್, ನೋಡ್ಬಿಟ್ಟು ಅವ್ರು ಕೊಡ್ಲಿ ಆ ರಿವ್ಯೂ, ಆಮೇಲೆ ಮಾತಾಡ.
ನೀವೇ ರಿವ್ಯೂ ಮಾಡ್ತೀರಾ ನಿಮ್ ಸಿನಿಮಾನ?
ಯಾರು
ನೀವೇ ರಿವ್ಯೂ ಮಾಡ್ತೀರಾ ನಿಮ್ ಸಿನಿಮಾನ? ಮಾಡಿದಿರಾ ಆಲ್ರೆಡಿ?
ರಿವ್ಯೂ ಹೆಂಗ್ ಮಾಡೋದು? ನಮ್ಮ ಸಿನಿಮಾನ ಹೆಂಗ್ ರಿವ್ಯೂ ಮಾಡೋಕ್ಕಾಗತ್ತೆ?
ಗೊತ್ತಾಗುತ್ತಲ್ಲ ಸರ್, ಬೇರೆ ಸಿನಿಮಾಗಳನ್ನ ರಿವ್ಯೂ ಮಾಡಿದ್ರೆ ನೀವು ನಿಮ್ ಸಿನಿಮಾ ರಿವ್ಯೂ ಮಾಡೋದು.
ಅದೇ ಬೇರೆಯವ್ರು ನಮಗೆ ಮಾಡಿದ್ರೆ ತಾನೇ ರಿವ್ಯೂ.
ಹೌದು, ನೀವು ನಿಮ್ ಸಿನಿಮಾನ ರಿವ್ಯೂ ಮಾಡ್ಕೋಬಹುದು. ಕೂತ್ ನೋಡಿದಾಗ ಇಲ್ಲ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಹೇಳ್ಬೋದಲ್ವಾ ಡೈರೆಕ್ಟರ್ಗೆ?
ಸರಿ ಮೇಡಮ್, ಆಯ್ತು, ಸಿನಿಮಾ ರಿಲೀಸ್ ಆದ್ಮೇಲೆ ಮಾತಾಡೋಣ, ರಿವ್ಯೂನು ಮಾಡ್ತೀನಿ.
ಖಂಡಿತ ಮಾಡಿ ಸರ್. ನೀವು ನಿಲ್ಲಿಸ್ಬಿಟ್ಟಿದ್ದೀರಲ್ಲ, ಅದಕ್ಕೆ ಹೇಳ್ತಿದ್ದೀನಿ ಮತ್ತೊಮ್ಮೆ ಮಾಡಿ ಅಂತ.
ಸರಿ, ನಿಲ್ಸೋ ಥರ ಮಾಡಿದೀರಾ
ನಾವು ಮಾಡಿಲ್ಲ ಸರ್, ನಾವು you continue.
ಸುಧಾಕರ್, ಇಂಡಸ್ಟ್ರಿಯಲ್ಲಿ ವೇನ್ Store setup ಎಲ್ಲ ಬರುತ್ತಾ?
ಸರ್?
ವೇನ್ ಸ್ಟೋರ್ ಸೆಟಪ್ ಎಲ್ಲ ಬರುತ್ತಾ? Wayne store, MRP Wayne store setup ಎಲ್ಲ ಬರುತ್ತಾ?
ಸಿಕ್ಕೇ ಬರ್ತದೆ. ಹೌದು ಸರ್, ಇದರಲ್ಲಿ ಏನು ಅಷ್ಟೊಂದಿರಲ್ಲ ಸರ್, ಸ್ವಲ್ಪ.
ಇರುತ್ತೆ.
ಎಲ್ಲರಿಗೂ ನಮಸ್ಕಾರ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.